ವೈಷ್ಣವಿ ಸಫೈರ್ ಮಾಲ್ ಮೇಲೆ ಈಗ ಎಫ್ಐಆರ್ ದಾಖಲಾಗಿದೆ. ಕಾಂಪೌಂಡ್ ಜಾಗಕ್ಕಾಗಿ ಜಟಾಪಟಿಯನ್ನ ಹಿಡಿದಿದ್ರು ಅಲ್ಲಿರುವಂತಹ ನಿವಾಸಿಗಳು. ಯಶವಂತಪುರದಲ್ಲಿರುವಂತಹ ವೈಷ್ಣವಿ ಸಫೈರ್ ಮಾಲ್ ಏನಿದೆ, ಆ ಮಾಲ್ ವಿರುದ್ಧ ಈಗ ಎಫ್ಐಆರ್ ದಾಖಲಾಗಿದೆ. ಆರ್ಎಂಸಿ ಯಾರ್ಡ್ ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ಎಫ್ಐಆರ್ ದಾಖಲಾಗಿರುವಂತದ್ದು. ಭಾರತೀಯ ನ್ಯಾಯ ಸಂಹಿತೆ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮುನ್ನೂರ ಇಪ್ಪತ್ನಾಲ್ಕು ಬಾರ್ ಐದು, ಮುನ್ನೂರ ಇಪ್ಪತ್ ಒಂಬತ್ತು ಮೂರು ಮತ್ತು ಮೂರು ಐದರ ಅಡಿ ಈಗಾಗಲೇ ಕೇಸ್ ದಾಖಲಾಗಿರುವಂತದ್ದು. ಅಪಾರ್ಟ್ಮೆಂಟ್ ನಿವಾಸಿಗಳು ಮಾಲ್ ಮಧ್ಯೆ ಮತ್ತೊಂದು ಕಡೆ ಏನು ಜಟಾಪಟಿ ಹಿಡಿದಿದ್ರು. ಈ ಸಂದರ್ಭದಲ್ಲಿ ಮಾಲ್ ವಿರುದ್ಧ ಈಗಾಗಲೇ ಅಲ್ಲಿರುವಂತಹ ನಿವಾಸಿಗಳು ಜಟಾಪಟಿ ಹಿಡಿದಿರ್ತಾರೆ. ಹಾಗಾಗಿ ಈಗ ವೈಷ್ಣವಿ ಸಫೈರ್ ಮಾಲ್ ವಿರುದ್ಧ ಎಫ್ಐಆರ್ ದಾಖಲಾಗಿರುವಂತದ್ದು. ಎರಡು ಪ್ರಾಪರ್ಟಿಗಳ ನಡುವೆ ಇದ್ದಂತಹ ಕಾಂಪೌಂಡ್ ಏನು ಫೈರ್ ಎನ್ಒಸಿ ಹೆಸರಿನಲ್ಲಿ ಮಾಲ್ನವರಿಂದ ಕಾಂಪೌಂಡ್ ತೆರವು ಮಾಡಿರುವಂತಹ ಆರೋಪದಡಿ ಈಗಾಗಲೇ ಎಫ್ಐಆರ್ ದಾಖಲಾಗಿದೆ. ಎರಡು ದಿನದ ಹಿಂದೆ ಕಾಂಪೌಂಡ್ ತೆರವು ಮಾಡುವಂತೆ ಮಾಡದಂತೆ ಕೋರ್ಟ್ ಸ್ಟೇ ಇತ್ತು. ಆದ್ರೆ ಈಗಾಗಲೇ ಕಾಂಪೌಂಡ್ ಅನ್ನ ತೆರವು ಮಾಡಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ. ಅಪಾರ್ಟ್ಮೆಂಟ್ ನಿವಾಸಿಗಳು ಕೋರ್ಟ್ನಿಂದ ಸ್ಟೇ ತಂದಿರ್ತಾರೆ. ಆದ್ರೂ ನಿಯಮ ಉಲ್ಲಂಘಿಸಿ ಕಾಂಪೌಂಡ್ ಅನ್ನ ತೆರವು ಮಾಡಿದ್ದಾರೆ ಅನ್ನುವಂತ ಆರೋಪದಡಿ ಈಗಾಗಲೇ ವೈಷ್ಣವಿ ಸಫೈರ್ ಮಾಲ್ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಅಪಾರ್ಟ್ಮೆಂಟ್ ಬಳಿ ನೂರಾರು ನಿವಾಸಿಗಳು ಜಮಾಯಿಸಿದ್ರು. ಮಾಲ್ ವಿರುದ್ಧ ಆಕ್ರೋಶವನ್ನ ಇನ್ನು ನೂರಾರು ಜನರು ಹೊರಹಾಕಿದ್ದಾರೆ. ಕಾಂಪೌಂಡ್ ತೆರವು ಮಾಡಿರುವುದ್ರಿಂದ ನಮಗೆ ಯಾವುದೇ ರೀತಿಯಾದಂತಹ ಸೇಫ್ ಇಲ್ಲ, ಸುರಕ್ಷತೆ ಇಲ್ಲ. ಮಾಲ್ ಮೇಲೆ ಪಬ್ ಇದೆ, ಕುಡಿದು ಯಾರಾದ್ರೂ ಗಲಾಟೆ ಮಾಡಿದ್ರೆ ನಮ್ ಗತಿ ಏನು? ಹಾಗಾದ್ರೆ ಕುಡಿದು ತೊಂದರೆ ಕೊಟ್ರೆ, ಅನಾಮಿಕರು ಒಳಭಾಗಕ್ಕೇನಾದ್ರೂ ಬಂದ್ರೆ ಯಾರ್ ಹೊಣೆ? ಕಾಂಪೌಂಡ್ ಮರು ನಿರ್ಮಾಣ ಮಾಡುವಂತೆ ಈಗಾಗಲೇ ಅಲ್ಲಿರುವಂತಹ ನಿವಾಸಿಗಳು ಪಟ್ಟು ಹಿಡಿದಿದ್ದಾರೆ. ಈ ವೇಳೆ ಅಪಾರ್ಟ್ಮೆಂಟ್ ನಿವಾಸಿಗಳ ವಿರುದ್ಧ ಮಾಲ್ನವರ ವಿರುದ್ಧ ಏನು ಜಬರ್ದಸ್ತಿ ಜಟಾಪಟಿ ನಡೆದಿತ್ತು. ಸ್ಥಳಕ್ಕೆ ಎಪಿಎಂಸಿ ಠಾಣೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಕಾಂಪೌಂಡ್ ಬೀಳಿಸಿ ಸ್ಥಳದಿಂದ ಈಗಾಗಲೇ ಮಾಲ್ನವರು ತೆರಳಿದ್ದಾರೆ. ಸೂರ್ಯೋದಯ ಇಂಡಸ್ಟ್ರೀಸ್ ಓನರ್ ಏವನ್ ಆರೋಪಿಯಾಗಿದ್ದಾರೆ ಇದರಲ್ಲಿ. ಮತ್ತೊಂದು ಕಡೆ ವೈಷ್ಣವಿ ಮಾಲ್ ಮ್ಯಾನೇಜರ್ ಆದಂತಹ ಶಿವಾನಂದ್ ಪೈ ಏಟು ಆರೋಪಿಯಾಗಿದ್ದಾರೆ. ಈಗಾಗಲೇ ಎಫ್ಐಆರ್ ದಾಖಲಾಗಿದೆ ಇವರ ವಿರುದ್ಧವಾಗಿ. ಅಪಾರ್ಟ್ಮೆಂಟ್ ನಿವಾಸಿಗಳ ಸಂಘದ ಕಮಲ್ ಜಾಕಲ್ ಕಮಲ್ ಜಾಕಲ್ ಅನ್ನೋರು ಹೋಗಿ ದೂರನ್ನ ಕೊಟ್ಟಿದ್ದಾರೆ. ಎಸ್ ವೈಷ್ಣವಿ ಸಫೈರ್ ಮಾಲ್ ಮೇಲೆ ಈಗಾಗಲೇ ಎಫ್ಐಆರ್ ದಾಖಲಾಗಿರುವಂತದ್ದು. ಕಾಂಪೌಂಡ್ ಜಾಗಕ್ಕಾಗಿ ಅಲ್ಲಿರುವಂತಹ ನಿವಾಸಿಗಳು ಏನು ಜಟಾಪಟಿಯನ್ನ ಹಿಡಿದಿದ್ರು. ಯಶವಂತಪುರದಲ್ಲಿರುವಂತಹ ವೈಷ್ಣವಿ ಸಫೈರ್ ಮೇಲೆ ಮೇಲೆ ಈಗಾಗಲೇ ಎಫ್ಐಆರ್ ದಾಖಲಾಗಿದೆ. ಆರ್ಎಂಸಿ ಯಾರ್ಡ್ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿರುವಂತದ್ದು. ಬಿಎನ್ಎಸ್ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮುನ್ನೂರ ಇಪ್ಪತ್ನಾಲ್ಕು ಬಾರ್ ಐದು, ಮುನ್ನೂರ ಇಪ್ಪತ್ತೊಂಬತ್ತು ಬಾರ್ ಮೂರು, ಮುನ್ನೂರ ಏನು ಮೂರು ಬಾರ್ ಐದರ ಅಡಿ ಈಗಾಗಲೇ ಕೇಸ್ ದಾಖಲಾಗಿರುವಂತದ್ದು. ಅಪಾರ್ಟ್ಮೆಂಟ್ ನಿವಾಸಿಗಳು ಮತ್ತೊಂದು ಕಡೆ ಮಾಲ್ ಮಧ್ಯೆ ಜಟಾಪಟಿ ಆಗ್ತಾ ಇದೆ. ವೈಷ್ಣವಿ ಸಫೈರ್ ಮಾಲ್ ಮತ್ತು ವೈಷ್ಣವಿ ಅಪಾರ್ಟ್ಮೆಂಟ್ ವಾಸಿಗಳ ಜಟಾಪಟಿ ನಡೆದಿರುವಂತದ್ದು. ಎರಡು ಪ್ರಾಪರ್ಟಿಗಳ ನಡುವೆ ಇದ್ದಂತಹ ಕಾಂಪೌಂಡ್ ಈಗಾಗಲೇ ತೆರವುಗೊಳಿಸಲಾಗಿದೆ. ಫೈರ್ ಎನ್ಒಸಿ ಹೆಸರಿನಲ್ಲಿ ಮಾಲ್ ಕಾಂಪೌಂಡ್ ಅನ್ನು ತೆರವುಗೊಳಿಸಿದ್ದಾರೆ ಅನ್ನುವಂತಹ ಆರೋಪದಡಿ ಈಗಾಗಲೇ ವೈಷ್ಣವಿ ಸಫೈರ್ ಮೇಲ್ ಮಾಲ್ ಮೇಲೆ ಎಫ್ಐಆರ್ ದಾಖಲಾಗಿದೆ. ಎರಡು ದಿನ ಹಿಂದೆ ಕಾಂಪೌಂಡ್ ತೆರವು ಮಾಡದಂತೆ ಕೋರ್ಟಿದ ಸ್ಟೇ ಇತ್ತು, ಆದ್ರೂ ಕೂಡ ಈಗ ತೆರವುಗೊಳಿಸಿದ್ದಾರೆ. ಅಪಾರ್ಟ್ಮೆಂಟ್ ನಿವಾಸಿಗಳು ಕೋರ್ಟ್ನಿಂದ ಸ್ಟೇ ತಂದಿದ್ರು, ಆದ್ರೂ ನಿಯಮ ಉಲ್ಲಂಘಿಸಿ ಕಾಂಪೌಂಡ್ ಅನ್ನ ತೆರವು ಮಾಡಿದ್ದಾರೆ ಅನ್ನುವಂತಹ ಆರೋಪದಡಿ ಈಗಾಗಲೇ ಎಫ್ಐಆರ್ ದಾಖಲಾಗಿದೆ. ಅಪಾರ್ಟ್ಮೆಂಟ್ ಬಳಿ ನೂರಾರು ನಿವಾಸಿಗಳು ಜಮಾಯಿಸಿದ್ರು. ಮಾಲ್ ವಿರುದ್ಧ ಆಕ್ರೋಶವನ್ನ ಕೂಡ ನೂರಾರು ಜನ ಹೊರಹಾಕಿದ್ದಾರೆ. ಕಾಂಪೌಂಡ್ ತೆರವು ಮಾಡಿದ್ರಿಂದ ನಮ್ಗೆ ಯಾವುದೇ ರೀತಿಯಾದಂತಹ ಸುರಕ್ಷತೆ ಇಲ್ಲ, ಸೇಫ್ ಇಲ್ಲ. ಮಾಲ್ ಮೇಲೆ ಪಬ್ ಇದೆ, ಸೊ ಕುಡಿದು ಯಾರಾದ್ರೂ ಗಲಾಟೆ ಮಾಡಿದ್ರೆ ಯಾರು ಹೊಣೆ ಇದರಲ್ಲಿ? ಕುಡಿದು ತೊಂದರೆ ಕೊಟ್ರೆ ಅನಾಮಿಕರು ಒಳಭಾಗಕ್ಕೆ ಬಂದ್ರೆ ಯಾರು ಹೊಣೆ? ಹೀಗಾಗಿ ಅಲ್ಲಿರುವಂತಹ ನಿವಾಸಿಗಳು ಜಟಾಪಟಿಯನ್ನ ಮುಂದುವರಿಸಿದ್ದಾರೆ. ಕಾಂಪೌಂಡ್ ಮರು ನಿರ್ಮಾಣ ಮಾಡುವಂತೆ, ಆದಷ್ಟು ಬೇಗ ಕಾಂಪೌಂಡ್ ಅನ್ನ ಮರು ನಿರ್ಮಾಣ ಮಾಡಬೇಕು ಅಂತ ಹೇಳಿ ಅಲ್ಲಿರುವಂತಹ ನಿವಾಸಿಗಳು ಈಗ ಪಟ್ಟನ ಹಿಡಿದಿದ್ದಾರೆ. ಈ ಸಂದರ್ಭದಲ್ಲಿ ಅಪಾರ್ಟ್ಮೆಂಟ್ ನಿವಾಸಿಗಳ ವಿರುದ್ಧ ಈಗಾಗಲೇ ಮಾಲ್ನವರ ಜಬರ್ದಸ್ತಿ ಕೂಡ ಶುರುವಾಗಿರುವಂತದ್ದು. ಈಗಾಗಲೇ ಅಲ್ಲಿರುವಂತಹ ಸ್ಥಳಕ್ಕೆ ಆರ್ ಎಂ ಸಿ ಯಾರ್ಡ್ ಠಾಣೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಕಾಂಪೌಂಡ್ ಬೀಳಿಸಿ ಸ್ಥಳದಿಂದ ಈಗಾಗಲೇ ಅಲ್ಲಿರುವಂತಹ ಮಾಲ್ನವರು ತೆರಳಿದ್ದಾರೆ. ಸೊ ಮರು ನಿರ್ಮಾಣ ಮಾಡಬೇಕು ಈಗಾಗಲೇ ಅದನ್ನ ಅಂತ ಹೇಳ್ಬಿಟ್ಟು ಅಲ್ಲಿರುವಂತಹ ಜನರು ಕೂಡ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಮತ್ತೊಂದು ಕಡೆ ಏನು ಸೂರ್ಯೋದಯ ಇಂಡಸ್ಟ್ರೀಸ್ ಓನರ್ ಇವನ್ ಆರೋಪಿ ಆಗಿದ್ದಾರೆ. Vaishnavi mall manager Shivanand Pai A two ಆರೋಪಿ ಆಗಿದ್ದಾರೆ. ಅಪಾರ್ಟ್ಮೆಂಟ್ ನಿವಾಸಿಗಳ ಸಂಘದ ಕಮಲ್ ಜಾಕಲ್ ಅವರು ಹೋಗಿ ದೂರನ್ನ ನೀಡಿದ್ದಾರೆ. ಹೀಗಾಗಿ ಒಂದು ಕಡೆ ತೆರವುಗೊಳಿಸಿರುವಂತಹ ಕಾಂಪೌಂಡ್ ಏನಿದೆ ಮತ್ತು ಮತ್ತೆ ಮರು ನಿರ್ಮಾಣ ಮಾಡಬೇಕು ಅನ್ನುವಂತಹ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ ಅಲ್ಲಿನ ನಿವಾಸಿಗಳು.